ಐಸಿಸಿ ಮಹಿಳಾ ಏಕದಿನ ವಿಶ್ವಕಪ್ ಇವತ್ತು ಭಾರತ ವರ್ಸಸ್ ದಕ್ಷಿಣ ಆಫ್ರಿಕಾ ಐತಿಹಾಸಿಕ ಫೈನಲ್ ಇದೆ. ಎರಡು ತಂಡಗಳಿಗೆ ಚೊಚ್ಚಲ ವಿಶ್ವಕಪ್ ಗೆಲ್ಲುವಂತ ತವಕ ಸಹಜವಾಗಿ ಎರಡೂ ಕಡೆಯಲ್ಲೂ ಕೂಡ ಇದ್ದೇ ಇದೆ. ಬಹಳ ನಿರೀಕ್ಷೆಯನ್ನ ಕೂಡ ಇಟ್ಕೊಳ್ಳಲಾಗಿದೆ ಈ ಮ್ಯಾಚ್ಗೆ ಸಂಬಂಧಪಟ್ಟಂತೆಗೆ. ಭಾರತ ಚಾಂಪಿಯನ್ ಆಗೋದಕ್ಕೆ ಇನ್ನೊಂದೇ ಮೆಟ್ಲು ಬಾಕಿ ಇರುವಂತ ಹಿನ್ನೆಲೆಯಲ್ಲಿ ಭಾರತೀಯರು ಕೂಡ ನಿರೀಕ್ಷೆಯನ್ನ ಇಟ್ಕೊಂಡು ಕಾಯ್ತಾ ಇರುವಂತದ್ದು. ಇನ್ನು ಮುಂಬೈನ ಡಿ ವೈ ಪಾಟೀಲ್ ಸ್ಟೇಡಿಯಂನಲ್ಲಿ ಪಂದ್ಯ ನಡೆಯುತ್ತೆ. ಮೊದಲ ಬಾರಿ ಚಾಂಪಿಯನ್ ಪಟ್ಟಕ್ಕಿರೋದಕ್ಕೆ ಭಾರತ ರೆಡಿಯಾಗಿದೆ. ಭಾರತಕ್ಕೆ ಮೂರನೇ, ದಕ್ಷಿಣ ಆಫ್ರಿಕಾಗೆ ಮೊದಲ ವಿಶ್ವಕಪ್ ಫೈನಲ್. ಗೆಲ್ಲುವ ತಂಡಕ್ಕೆ ನಲವತ್ತು ಕೋಟಿ, ರನ್ನರ್ ಅಪ್ಗೆ ಇಪ್ಪತ್ತು ಕೋಟಿ ಬಹುಮಾನ ಇದೆ. ನೋಡಿ, ಇವತ್ತಿನ ಫೈನಲ್ ಮ್ಯಾಚ್ಗೆ ಸಹಜವಾಗಿ ಎಲ್ಲರೂ ನಿರೀಕ್ಷೆ ಇದೆ. ಬಲಿಷ್ಠ ಚಾಂಪಿಯನ್ ಏನಿದೆ ಹಾಲಿ ಆಸ್ಟ್ರೇಲಿಯಾವನ್ನ ಸೋಲಿಸಿ ಫೈನಲ್ಗೆ ಎಂಟ್ರಿ ಕೊಟ್ಟಂತ ಟೀಮ್ ಇಂಡಿಯಾ ಯುವತಿಯರು ಇವತ್ತು ಗೆಲ್ಲುವಂತ ಫೇವರೇಟ್ ಎನಿಸಿದ್ದಾರೆ. ತವರಿನಲ್ಲಿ ಪಂದ್ಯ ನಡೆಯೋದ್ರಿಂದ ಹರ್ಮನ್ ಪ್ರೀತ್ ಪಡೆ ಹೆಚ್ಚಿನ ಪರಿಣಾಮ ಬೀರಬಹುದಾದ ಸಾಧ್ಯತೆ ಇದೆ. ಭಾರತ ಹಾಗೂ ದಕ್ಷಿಣ ಆಫ್ರಿಕಾ ನಡುವಿನ ಈ ಹೈ ವೋಲ್ಟೇಜ್ ಪಂದ್ಯಕ್ಕೆ ವರ್ಣಾರ್ಭಟ ಆಗಿಬಿಟ್ರೆ ಏನ್ ಮಾಡೋದು ಅನ್ನುವಂಥ ಯೋಚನೆ ಕೂಡ ಇದೆ. ಕೆಲವು ಕಡೆಯಲ್ಲಿ ಮಳೆ ಆಗಬಹುದಾದ ಸಾಧ್ಯತೆ ಇದೆ ಅಂತ ಹೇಳಿರುವಂತ ಹಿನ್ನೆಲೆಯಲ್ಲಿ ಅದೊಂದು ಆತಂಕ ಇದೆ. ಫೈನಲ್ ಪಂದ್ಯವಾಗಿದ್ರಿಂದ ಭಾರತದ ಯುವತಿಯರು ಹಾಗೂ ಸೌತ್ ಆಫ್ರಿಕಾದ ಆಟಗಾರ್ತಿಯರು ಇಬ್ಬರು ವಿಶ್ವಕಪ್ ಮೇಲೆ ಗುರಿ ಇಟ್ಟಿದ್ದಾರೆ. ಯಾರು ಗೆಲ್ತಾರೆ ಎನ್ನುವುದು ಹೆಚ್ಚು ಕುತೂಹಲ ಆದ್ರಿಂದ ಫೈನಲ್ ಮ್ಯಾಚ್ ಎಲ್ಲವುದಕ್ಕೂ ಉತ್ತರ ಕೊಡುತ್ತೆ. Navi Mumbai doctor D Y Patil ಸ್ಟೇಡಿಯಂನ ಪಂದ್ಯ ಇಲ್ಲಿ ನಡೀತಾ ಇದ್ದು ಮಳೆ ಬರುವ ಸಾಧ್ಯತೆ ಅಂತ ತಿಳಿಸಲಾಗ್ತಾ ಇದೆ. ಮೈದಾನದ ಸುತ್ತಮುತ್ತದ ವಾತಾವರಣ ಮುನ್ಸೂಚನೆ ಬಗ್ಗೆ ಶೇಕಡ ಅರವತ್ತೆರಡರಷ್ಟು ಮೋಡ ಕವಿದ ವಾತಾವರಣವಿದೆ ಅಂತ ಹೇಳ್ತಾ ಇದ್ದಾರೆ. ಇಂದು ಐಸಿಸಿ ಮಹಿಳಾ ವಿಶ್ವಕಪ್ ಏಕದಿನ ಫೈನಲ್ ಪಂದ್ಯ. ಭಾರತ ಮಹಿಳಾ ತಂಡ, ದಕ್ಷಿಣ ಆಫ್ರಿಕಾ ಮಹಿಳಾ ತಂಡ ಹಣಾಹಣಿ. ಚೊಚ್ಚಲ ವಿಶ್ವಕಪ್ ಗೆಲ್ಲುವಂತ ತವಕದಲ್ಲಿ ಉಭಯ ತಂಡಗಳು ಕೂಡ ಇದೆ. ಮಧ್ಯಾಹ್ನ ಮೂರು ಗಂಟೆಗೆ ಭಾರತ ದಕ್ಷಿಣ ಆಫ್ರಿಕಾ ಫೈನಲ್ ಫೈಟ್ ನಡೆಯುತ್ತೆ. ಟೀಂ ಇಂಡಿಯಾ ಗೆಲುವಿಗಾಗಿ ಅಭಿಮಾನಿಗಳು ಕೂಡ ಶುಭ ಹಾರೈಸಿದ್ದಾರೆ. ಬಾಗಲಕೋಟೆಯಲ್ಲಿ ಕ್ರಿಕೆಟ್ ಅಭಿಮಾನಿಗಳಿಂದ ಶುಭ ಹಾರೈಕೆಯನ್ನ ಸಲ್ಲಿಸಲಾಗಿದೆ.
ಭಾರತೀಯ ಮಹಿಳಾ ಕ್ರಿಕೆಟ್ ತಂಡಕ್ಕೆ ಜಯವಾಗಲಿ. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡಕ್ಕೆ ಜಯವಾಗಲಿ. ಭಾರತೀಯ ಮಹಿಳಾ ಕ್ರಿಕೆಟ್ ತಂಡಕ್ಕೆ ಜಯವಾಗಲಿ. ಕ್ರಿಕೆಟ್ ತಂಡಕ್ಕೆ ಭಾರತೀಯ ಮಹಿಳಾ ಕ್ರಿಕೆಟ್ ತಂಡಕ್ಕೆ ಜಯವಾಗಲಿ. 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 ಭಾರತೀಯ All the best India, all the best India. ಮಹಿಳಾ ತಂಡಕ್ಕೆ ಜಯವಾಗಲಿ.
ಭಾರತೀಯ ಮಹಿಳಾ ಕ್ರಿಕೆಟ್
ಇಂಡಿಯಾ.
ಈಗ ನಮಗ್ ತುಂಬಾ ಭರವಸೆ ಐತ್ರಿ. ಯಾಕಂತಂದ್ರ ಸೌತ್ ಆಫ್ರಿಕಾ ವಿರುದ್ಧ ಈಗ ನಮ್ಮ ಟೀಮ್ ಆಡ್ತಾ ಇದೆ, ಮಹಿಳಾ ಮಹಿಳಾ ಟೀಮು. ಸೊ ಆ, ಈಗ ಇಷ್ಟು ದಿನ ನಾವೆಲ್ಲ ಏನ್ ಅನ್ಕೋತಿದ್ವಿ, ಆ, ಪುರುಷರ ಟೀಮು, ಪುರುಷರ ಕ್ರಿಕೆಟ್ ಒಂದೇ ನಾವು ಜಾಸ್ತಿ ಅಂತ ಅನ್ಕೋತಿದ್ವಿ, ಅದನ್ನೇ ಜಾಸ್ತಿ ನೋಡ್ತಿದ್ವಿ. ಸೊ ಈಗ ಏನಾಗ್ತಿದೆ ಅಂತಂದ್ರೆ, ಅವ್ರಿಗಿಂತ ನಾವೇನು ಕಡಿಮೆ ಇಲ್ಲ ಅಂತ ನಮ್ಮ ಇಂಡಿಯನ್ಸ್ ವುಮೆನ್ಸ್ ಕ್ರಿಕೆಟ್ ಟೀಮು ತೋರ್ಸ್ಕೊಡ್ತಾ ಇದೆ. ಸೊ ಇವಾಗ ಫೈನಲ್ ಬಂದಿದ್ದಾರೆ. ಸೊ ಇವತ್ ನಾವು ಆ ಮ್ಯಾಚ್ ಅನ್ನ ನೋಡ್ಲಿಕ್ಕೆ ತುಂಬಾ ಕಾತುರವಾಗಿ ಕಾಯ್ತಾ ಇದೀವಿ. ಸೊ ಆ ಮ್ಯಾಚ್ ಯಾವಾಗ ಸ್ಟಾರ್ಟ್ ಆಗುತ್ತೋ, ಯಾವಾಗ ನೋಡ್ತೀವಿ ಅಂತ ಕಾಯ್ತಾ ಇದೀವಿ. ಸೊ ನಮ್ಮ ಟೀಮ್ ಇವತ್ತು ಗೆದ್ದೇ ಗೆಲ್ಲುತ್ತೆ. ಆ ನಮ್ಮಲ್ಲೇ ನಡೀತಾ ಇದೆ ಮ್ಯಾಚು. ಎಲ್ಲರೂ ನೋಡಿ, ಎಲ್ಲರೂ ವೀಕ್ಷಣೆ ಮಾಡಿ. ಆ ಈ ಮ್ಯಾಚು ಗೆದ್ದೇ ಗೆಲ್ಲುತ್ತೆ. ಗೆದ್ದು ಬಾ ಇಂಡಿಯಾ, ಗೆದ್ದು ಬನ್ನಿ ವುಮೆನ್ಸ್ ಕ್ರಿಕೆಟ್ ಟೀಮ್.
ನಾನು ಇವತ್ತಿನ ಕ್ರಿಕೆಟ್ ಬಗ್ಗೆ ಮಾತಾಡ್ತಿದ್ದೀನಿ. ಅಂಡ್ ನಾವು ಕ್ರಿಕೆಟ್ ಬಗ್ಗೆ ಮಾತಾಡಿದಾಗ ಎವ್ರಿ ಟೈಮ್ ಪ್ರೌಡ್ ಫೀಲ್ ಆಗ್ತೀವಿ. ಸೊ ಅಂದ್ರೆ ಕ್ರಿಕೆಟ್ ಮ್ಯಾಚ್ ಒಂದ್ ಸ್ವಲ್ಪ ಮ್ಯಾಚ್ ಅಂತ ಯಾರಿಗಾದ್ರೂ ಸುದ್ದಿ ಬಂದ್ರೆ ಸಾಕು, ಎಷ್ಟು ಖುಷಿ ಆಗ್ತಾರೆ. ಮ್ಯಾಚ್ ನೋಡಕ್ ಎಷ್ಟೋ ಆತರ ಪಡ್ತಿರ್ತಾರೆ. ಅಂಡ್ ನಾವು ನಾ- ಇವತ್ತಿನ ಬಗ್ಗೆ ಫೈನಲ್ಸ್ ಬಗ್ಗೆ ಮಾತಾಡ್ತಿದ್ರೆ, ಈಗ ಸೌತ್ ಆಫ್ರಿಕಾ ಇದೆ ಅಲ್ಲ, ಸೌತ್ ಆಫ್ರಿಕನ್ ಬಗ್ಗೆ ಗೊತ್ತು. ಯಾಕ ನಮ್ ಟಿಕೆಟ್ ಕ್ರೀ ಸಾರಿ ಗರ್ಲ್ಸ್ ಅಂದ್ರೆ ಸೌತ್ ಆಫ್ರಿಕಾಕ್ಕಿಂತ ಟಾಪ್.
ಹ್ಮ್ ಹೇಳಿ ಹೇಳಪ್ಪಿ.